ಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
Hi, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ರೊಟೀನ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಎಷ್ಟು ಅಂದ್ಕೊಂಡು ಬೇಗ ಎದ್ರು, ಅಂದರೆ ನಾನಂತಲ್ಲ ಎಲ್ಲ ಹೆಣ್ಮಕ್ಳು ಅಷ್ಟೇ. ಬಟ್ ಏನು ಈ ಚಾಕೊಂದು ಅಡಿಕ್ಟ್ ಆಗಿ ಬಿಡ್ತೀನಿ, ಮಧ್ಯ ಮಧ್ಯದಲ್ಲಿ ಮತ್ತೆ ಕುಡಿಬೇಕು ಅಂತ ಅನ್ಸುತ್ತೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ನನಗೆ ಮೊನ್ನೆ ಕೈಗೆ ಇರುವೆ ಕಚ್ಚಿತ್ತು. ಈ ಥರ ಆಗಿದ್ದು ಫಸ್ಟ್ ಟೈಮ್ ನನಗೆ. ಆ ಕೆಂಪು ಇರುವೆ ಒಂದಿದೆ, ಅದು ಕಚ್ಚಿದ್ರೆ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ತುಂಬ ಉರಿಯುತ್ತೆ. ಸೊ ಒನ್ ಡೇ ಫುಲ್ ಇರುತ್ತೆ. ಈ ಥರ ದಪ್ಪ ಆಗಿ ಕೈ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ತುಂಬ ಅಂದರೆ ತುಂಬ ನೋವಾಗಿತ್ತು. ನಮ್ಮ ಆರಾಧನೆಗೂ ತುಂಬ ಸತಿ ಹೀಗೆ ಆಗ್ತಾ ಇರುತ್ತೆ, ಅವಳಿಗೂ ಪಾಪ ಕಚ್ತಾ ಇರುತ್ತೆ ಇರುವೆ. ಹಾಗೆ ಅವ್ರಿಗೆ ಸಂಜೆ ಸ್ನ್ಯಾಕಿಗೆ ಅಂತ ಹೇಳಿ ನಾನು ತುಂಬ ದಿನ ಆಗಿತ್ತು ಏನಾದರೂ ಮಾಡಿಕೊಡೋಣ ಅಂತ ಹೇಳಿ. ಸೊ ಹಾಗಾಗಿ ಅವ್ರಿಗೆ ಯಾವುದ್ರದ್ದೇ ಆಗಲಿ ಸಮೋಸ ಅಂದರೆ ತುಂಬ ಇಷ್ಟ ಇಬ್ರಿಗೂ. ಸೊ ಹಾಗಾಗಿ ಕ್ಯಾಬೇಜ್ ಇತ್ತು. ಸೊ ಕ್ಯಾಬೇಜಲ್ಲಿ ಸಮೋಸ ಮಾಡಿಕೊಡೋಣ ಅಂತೇಳಿ ಕ್ಯಾಬೇಜ್ ಸಮೋಸ ಮಾಡಿಕೊಟ್ಟೆ. ಹಾಗೆ ಈಗ ಮಳೆಗಾಲ ಅಲ್ಲ, ಸಂಜೆ ಸ್ನಾಕ್ಸಿಗೆ ಏನಾದ್ರು ಬೇಕಾಗುತ್ತೆ ಅಂತ ಹೇಳಿ ಚಕ್ಲಿ ಮಾಡಿದೆ. ಬಟ್ ಆ ರೆಸಿಪಿ ನನಗೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ.
ಬಿಟ್ಟ ಮ್ಯಾಮ್ ಹತ್ರ ಹೇಳ್ತೇನೆ ನಂಗೆ ಓದ್ಲಿಕ್ಕೆ ಬಿಡುದಿಲ್ಲ.
ನೆಕ್ಸ್ಟ್ ಟೈಮ್ ನೀವು ಡೀಟೇಲ್ ಆಗಿ ಕರೆಕ್ಟಾಗಿ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ರಜೆ ಇದ್ದರೆ ಮಕ್ಕಳು ಓದಿ ಅಂತ ಹೇಳಿದ್ರೆ ಅವ್ನು ಸ್ಪೀಡಾಗಿ ಓದ್ತಾನೆ, ಅವ್ನು ಜೋರಾಗಿ ಓದ್ತಾನೆ, ಇವಳು ಜೋರಾಗಿ ಓದ್ತಾಳೆ, ನನಗೆ ಅರ್ಥ ಆಗಲ್ಲ ಅಂತ ಹೇಳಿ ಹೀಗೆ ಗಲಾಟೆ ಮಾಡ್ತಾ ಇರ್ತಾರೆ ಇಬ್ಬರು.
Herodotus is called as father of history. Aradhya. Sources of history.
ಹಾಗೆ ನಾನಿಲ್ಲಿ ಮೇಲೆ ಕೆಳಗಡೆ ಓಡಾಡಬೇಕು ಅಂತಂದರೆ ನಮ್ಮ ಬೆಕ್ಕು ಕಾಲು ಕಾಲು ಕೆಳಗಡೆನೂ ಓಡಾಡ್ತಾ ಇರ್ತವೆ. ಸ್ಪೀಡ್ ಸ್ಪೀಡಾಗಿ ಹೋಗ್ತಾ ಇದ್ರೆ ಕಾಲು ಕಾಲಿಗೆಲ್ಲ ಸಿಗುತ್ತೆ. ಸೊ ಭಯ ಆಗ್ತಾ ಇರತ್ತೆ ಯಾವಾಗಲೂ. ಮಳೆಗಾಲದ ಒಂದು ಕಾಟ ಅಂತಂದರೆ ಮನೇಲಿ ಮೂರು ಬೆಕ್ಕಲ್ಲ, ಸೊ ಯಾರ ಮನೇಲಾದರೂ ಅಷ್ಟೇ ಇವಾಗ ಈ ಸಣ್ಣ ಸಣ್ಣ ಏನೇ ಇದ್ರೂ ಬಿಡೋದಿಲ್ಲ, ತಿಂತಾನೆ ಇರ್ತವು.
ಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಬೆಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಡಬ್ಬದಲ್ಲಿದೆ. ಕುಯಿ ಕುಯಿ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಕುಯಿ ಕುಯಿ ನಾಯಿ ಮರಿ ಎಲ್ಲಿದೆ ಎಲ್ಲಿದೆ? ಜಗಲಿಯಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ. ಅಡಿಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ. ಅಡಿಗೆ ಕೋಣೆಯಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ. ಮರಿಬೇಕು ಓಡಿದೆ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಗಗನದಲ್ಲಿ ಮೋಡದಲ್ಲಿ ಏನಿದೆ, ಏನಿದೆ? ಬೆಳ್ಳಿ ಬಟ್ಟಲೊಂದು ಅಲ್ಲಿ ತೇಲಿದೆ, ತೇಲಿದೆ. ಗಗನದಲ್ಲಿ ಮೋಡದಲ್ಲಿ ಏನಿದೆ, ಏನಿದೆ? ಬೆಳ್ಳಿ ಬಟ್ಟಲೊಂದು ಅಲ್ಲಿ ತೇಲಿದೆ, ತೇಲಿದೆ. ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ, ಎಲ್ಲಿದೆ? ಹಾರಿ ಬರುವ ಹಕ್ಕಿ ಈಗ ಎಲ್ಲಿದೆ, ಎಲ್ಲಿದೆ? ಹಾರಿ ಬಂದು ಹೋಗಿ ಮರದ ಮೇಲೆ ಕುಳಿತಿದೆ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ಇದು ನಾನು ಸ್ಯಾಟರ್ಡೇ ಒಂದಿನ, ಅಂದರೆ ಹೋದ ವಾರದ ಒಂದು ವಿಡಿಯೋ ಇದು, ಫ್ರೈಡೇ ಮತ್ತು ಸ್ಯಾಟರ್ಡೇದ್ದು. ಸೊ ನನಗೆ ತುಂಬ ಮಧ್ಯದಲ್ಲಿ ಏನೋ ಒಂಥರ ಅಷ್ಟೊಂದು ಸರಿ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಕಡೆ ಗಮನನೇ ಮಾಡಲಿಲ್ಲ. ಸೊ ಹಾಗಾಗಿ ಇವತ್ತು ವಿಡಿಯೋನ upload ಮಾಡೋಣ ಅಂತ ಹೇಳಿ. ನನ್ನ ದಿನಚರಿ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣವೇ ನೀರಲ್ಲಿ ಕಿಚ್ಚು ಹಾಕೋದು. ಯಾಕಂತಂದರೆ ಮಕ್ಕಳಿಗೆ ಎದ್ದು ಬಂದ ತಕ್ಷಣ 7 ಗಂಟೆಗೆ ಮಗ ಸ್ನಾನಕ್ಕೆ ಹೋದರೆ ನನಗೆ ಕರೆಕ್ಟ್ ಟೈಮ್ ಆಗುತ್ತೆ. ಅಂದರೆ 8 ಗಂಟೆಗೆ ಅವರು ಟಿಫನ್ ತಿನ್ನೋಕ್ಕೆ ಸರಿ ಆಗುತ್ತೆ. ಸೊ ಹಾಗಾಗಿ ಅವನ ಮಧ್ಯದಲ್ಲಿ ಏನಾದರೂ ನಾನು ಅವನ್ನ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ದ ಏನಾದರೂ ಮಾಡ್ದ ಅಂದರೆ ಓದ್ಸೋಕೆ ಹೋದರೆ ಟೈಮ್ ಹೋಗೇ ಬಿಡುತ್ತೆ, ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಆದಷ್ಟು 6 ಗಂಟೆಗೆ ಏಳ್ಸೋಕ್ಕೆ ಟ್ರೈ ಮಾಡ್ತೀನಿ, ಅವನು ಏಳೋದಿಲ್ಲ. ನನಗೆ ಅಷ್ಟೊಂದು ಮೂಡಿರಲಿಲ್ಲ. ಹಾಗೆ ಇವನು ಅಷ್ಟೇ, ಯಾಕೋ ಮಧ್ಯದಲ್ಲಿ ಸ್ವಲ್ಪ ಇವನಿಗೆ ಹೆಲ್ತ್ ಅಪ್ಸೆಟ್ ಆಯಿತು ಮತ್ತು ವಾಮಿಟಿಂಗ್ ಸ್ಟಾರ್ಟ್ ಆಗಿತ್ತು, ಕಡಿಮೆ ಆಗ್ತಾನೆ ಇರಲಿಲ್ಲ. ಮನೆಯಲ್ಲಿ ನಾನು ಓಮ್ ಕಾಳು ಕಷಾಯ ಮಾಡಿಕೊಟ್ಟೆ ಮತ್ತು ನಿಂಬೆ ಹುಳಿ ಜ್ಯೂಸ್ ಮಾಡಿಕೊಟ್ಟೆ, ಏನು ಮಾಡಿದ್ರು ಕಡಿಮೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದು ಒಂದು ಸತಿ ಕೋರ್ಸ್ ಕಂಪ್ಲೀಟ್ ಆದ್ರೂ ಮತ್ತೆ ಕಡಿಮೆ ಆಗಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಸತಿ ಕೊಟ್ಟೆ. ಅಂದರೆ ಅವನಿಗೆ ಇವಾಗ ಇವಾಗ ಅಂದರೆ ತಂಗಿಗೆ ಮಾತ್ರ ನಾನು ಕೇರ್ ಮಾಡ್ತೀನಿ, ನಾನು ಕೇರ್ ಮಾಡೋದಿಲ್ಲ ಅಂತ ಹೇಳಿ.
ಎಲ್ಲಿ ಅಷ್ಟು ದೂರಕ್ಕೆ ಬೇಡ.
ಸೊ ಹಾಗಾಗಿ ಮಕ್ಕಳ ಥರ ಆಡ್ತಾ ಇರ್ತಾನೆ ಇವಾಗ ಇವಾಗ.
ಹೂ ಇದಲ್ಲ ಆತ, ಇಲ್ಲಿ ಇಲ್ಲಿ ಆ ಬರೆ.
ಹಾಗೆ ಇವರಿಗೆ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಹೇಳಿ ಅವತ್ತು ಸಂಡೇ ಪರೋಟ ಮಾಡೋಣ ಅಂತ ಹೇಳಿ ಬಟಾಟೆ ಮಾತ್ರ ಯೂಸ್ ಮಾಡಿ ಪರೋಟ ಮಾಡ್ತಾ ಇದ್ದೆ. ಇಲ್ಲಿ ನಾನು ಮಸಾಲೆಗೆ ಈರುಳ್ಳಿ, ಖಾರ ಪುಡಿ, ಹಾಗೆ ಜೀರಿಗೆ ಬೇಕಂದರೆ ಜೀರಿಗೆ ಹಾಕ್ಕೋಬೋದು, ಅರಿಶಿನ ಪುಡಿ, ಗರಂ ಮಸಾಲೆ, ಹಾಗೆ ಮತ್ತು ನಾನಿಲ್ಲಿ ಮೇನಾಗಿ ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಮ್ಯಾಜಿಕ್ ಮಸಾಲಾನ ಯೂಸ್ ಮಾಡಿ ಸೊ ಪರೋಟ ಮಾಡ್ಕೊಡೋಣ ಅಂತ ಹೇಳಿ. ನನ್ನ ಹತ್ರ ಆಲ್ರೆಡಿ ಹಿಟ್ಟು ರೆಡಿ ಇತ್ತು. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಆಯಿತು. ನಾರ್ಮಲ್ ಚಪಾತಿಗಿಂತ ನಾವು ಈ ಹೋಳಿಗೆ ಥರ ಮಾಡ್ತೇವಲ್ಲ, ಆ ಥರ ಚಪಾತಿ ಹಿಟ್ಟನ್ನ ಕಲಸ್ಕೊಂಡ್ರೆ ಪರೋಟ ಸೂಪರಾಗಿ ಚೆನ್ನಾಗಿ ಬರುತ್ತೆ. ಒಂದು ಕನ್ಸಿಸ್ಟೆನ್ಸಿ ಏನೋ ಪರೋಟದಿರುತ್ತಲ್ಲ, ಸೊ ಅದೇ ಥರ ಬರುತ್ತೆ. ಇದು not bad, ಚೆನ್ನಾಗಾಗಿತ್ತು. ಮಕ್ಕಳಿಬ್ರು ಕೂಡ ತಿಂದರು.
ಹಾಗೆ ಇದಕ್ಕೆ ಬೇಳೆ ಎಳ್ಳನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ, ಅದು ಕೂಡ ಆಪ್ಷನಲ್, ಬೇಕಂದರೆ ಹಾಕೋಬೋದು. ನಾನಿಲ್ಲಿ ಇವಾಗ ಪತ್ರೊಡೆ ಮಾಡಿ ಸುಮಾರು ಸಮಯ ಆಗಿತ್ತು ಅಂತ ಹೇಳಿ ಸೊ ಪತ್ರೊಡೆ ಎಲೆ ತರಿಸಿಟ್ಕೊಂಡಿದ್ದೆ. ಈ ಥರ ಎಲೆಗಳು ಯಾವ್ದ್ಯಾವ್ದು ಅಂತ ನಂಗೆ ಗೊತ್ತಿಲ್ಲ, ಯಾಕಂದರೆ ನಾನು ಹುಟ್ಟು ಬೆಳೆದ ಉತ್ತರ ಕರ್ನಾಟಕ ಆಗಿರೋದ್ರಿಂದ ಈ ಎಲೆ ಯೂಸ್ ಮಾಡಿ ಗೊತ್ತೇ ಇಲ್ಲ ನನಗೆ. ನಾನು ಇದನ್ನು ಕೊಯ್ಕೊಂಬರಕ್ಕೆ ಹೋಗೋದೇ ಇಲ್ಲ, ಸೊ ಕೊಯ್ದು ಕೊಟ್ಟರೆ ಮಾಡ್ತಾ ಇರ್ತೀನಿ. ಅದನ್ನು ಫಸ್ಟು ನೀಟಾಗಿ ಉದ್ಕೊಂಡು ಅಕ್ಕಿನ ರಾತ್ರಿ ನೆನೆ ಹಾಕಿಟ್ಕೊಂಡಿರ್ಬೇಕು. ಒಂದು 3-4 ಗ್ಲಾಸ್ ಅಕ್ಕಿ ನೆನೆ ಹಾಕಿಟ್ಕೊಂಡ್ರೆ ಸೊ ಅದಕ್ಕೆ ಬೆಳಗ್ಗೆ ಎದ್ಮೇಲೆ ಒಣಮೆಣಸು, ಕೊತ್ತಂಬರಿ ಕಾಳು, ಹಾಗೆ ಬೆಲ್ಲ, ಹುಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಯಾಕಂತಂದರೆ ತುರಿಸುತ್ತೆ ಆ ಎಲೆ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಚಂದ ಮಿಕ್ಸಿ ಮಾಡಿಕೊಂಡು, ಅಂದರೆ ನೈಸ್ ಬೇಕನ್ನೋರು ನೈಸು, ಸ್ವಲ್ಪ ದೊರಗು ದೊರಗು ಮಿಕ್ಸಿ ಮಾಡಿಕೊಂಡ್ರೆ ಒಂಥರ ಉದುರು ಉದುರಾಗಿ ಚೆನ್ನಾಗಿರುತ್ತೆ. ಇದು ನಾನು ಬೆಳಗ್ಗೆ ಕೊಟ್ಟಿಗೆ ಡೈರೆಕ್ಟಾಗಿ ಹಾಗೆ ತಿಂದ್ವಿ. ಸಾಯಂಕಾಲ ಸ್ನ್ಯಾಕ್ಸಿಗೆ ಅಂತ ಮಕ್ಕಳಿಗೆ ಈ ಥರ ಈರುಳ್ಳಿ ಹಾಕಿ ಫ್ರೈ ಮಾಡಿ ಕೊಟ್ಟೆ, ಸೊ ತಿಂದರು. ಇದಲ್ದೇ ನನಗೆ ಒಂದೊಂದು ದಿನ ಏನಾಗುತ್ತೆ ಅಂತಂದರೆ, ಇವಾಗ ಇವಾಗ ಮೇಲೆ ಕೆಳ ಮೇಲೆ ಕೆಳ ಅಲ್ಲಿ ಇಲ್ಲಿ ಓಡಾಟ ಎಲ್ಲ ಜಾಸ್ತಿ ಆಗೋದ್ರಿಂದ ಕಾಲು ನೋವೆಲ್ಲ ಬರ್ತಾ ಇರುತ್ತೆ. ಬಟ್ ಅವತ್ತು ತುಂಬ ಅಂದರೆ ತುಂಬ ಕಾಲು ನೋವು. ಸೊ ಹಾಗಾಗಿ ಮಕ್ಕಳಿಗೆ ಹೇಳಿದರೆ ಇಬ್ಬರು ಸೇರಿ ಕಾಲು ಒತ್ತಾರೆ. ಸೊ ಇವಳು ಎಷ್ಟೊತ್ತಿನವರೆಗೂ ಒತ್ತಿದ್ಲಂದರೆ ಪಾಪ ನಿದ್ದೆ ಹೋಯ್ತು ನನಗೆ, ಬೆಳಗ್ಗೆವರೆಗೂ ಎಚ್ಚರನೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಬಂತು ಅವತ್ತು ನನಗೆ.
ತೆಗಿತಾ ಇಲ್ಲ.
ಅಣ್ಣ ಎಲ್ಲಿ ಮಡಗಿದ?
ಹಾಗೆ ನಾವಿಲ್ಲಿ ಮನೇಲಿ ನಾಯಿ ಸತ್ತೋಗಿತ್ತಲ್ಲ, ಸೊ ಹಾಗಾಗಿ ತುಂಬ ಸಮಯ ಆಗಿತ್ತು, ನಾಯಿ ಇರಲಿಲ್ಲ ಅಂತ ಹೇಳಿ ಮಂಗ್ಳೂರಿಗೆ ಹೋಗಿ ನಾಯಿ ತೊಗೊಂಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೇವೆ.
ಅಣ್ಣ ಮೆಲ್ಲ. ಏ ಓಡಾಡ್ದ ಮೆಲ್ಲೋಗ್ ಮಗಳು, ಅವ ಓಡ್ತಾಳೆ, ನೀನು ಓಡಾಡ. ಚೂ ಸಣ್ಣ ಗುಳ್ಳೆ ಮಗಳು.
ಅದು ನಮ್ಗೆ ಗೊತ್ತಿರೋರ್ದೇ ರಿಲೇಷನ್ದು, ಸೊ ಹಾಗಾಗಿ ತುಂಬ ಫ್ರೆಂಡ್ಲಿ ಆಗಿದೆ, ತೊಗೊಂಡೋಗಿ ಅಂತ ಹೇಳಿದರೆ ಅವ್ರಿಗೆ ಬೇಕು, ಬಟ್ ಸ್ವಲ್ಪ ಸಮ್ ರೀಸನ್ಸ್ ಅವ್ರಿಗೆ ಇವಾಗ ಬೇಡ ಅಂತ ಹೇಳಿ ನಮಗೆ ಕೊಡ್ತಾ ಇದ್ದಾರೆ. ಸೊ ತೊಗೊಂಬರೋಣ ಅಂತ ಹೇಳಿ ಪಕ್ಕದ ಮನೆಗೆ ಹೋಗಿ ನಮ್ಮ ಇವರ ಅಪ್ಪಾಜಿನ ಕರ್ಕೊಂಡು ಸೊ ಮಂಗಳೂರು ರೀಚ್ ಆದ್ವಿ.
ನೀವಿದ್ದರೆ ಇಬ್ಬರು ಡಬಲ್, ಇಬ್ಬರು ಡಬಲ್.
ಯಾರ್ದು ಜೋರಿದ್ದಲ್ಲ, ಇಲ್ಲಿ ನೋಡು ಇನ್ನು ಕೆಳ. ಎಲ್ಲಿ ಜೋರು?
ನಾವು ಇಲ್ಲಿ ಕಬಡ್ಡಿ ಮ್ಯಾಚ್.
ನೀ ಹೆದರ್ಲಾಗಲ್ಲ ಎಂತ?
ಟಾಮಿ, ಟಾಮಿ.
ಹಾಯ್, ಒತ್ತು ನೀನು ಒತ್ತುತ್ತೆ ಮಂಗ, ಹೋಗು.
ಬಾ, ಹಾಯ್ ಬಾ.
ಮನೇಲಿ ಹಿಂಗೆ ಬಿಡಕ್ಕೆ.
ಎಷ್ಟು ಫ್ರೆಂಡ್ಲಿ ಅಂದರೆ ಅಷ್ಟು ಚೆನ್ನಾಗಿ ಮಕ್ಕಳ ಥರ ಸಾಕಿದ್ದಾರೆ. ಅದನ್ನು ನೋಡಿನೇ ಬೇಜಾರಾಯಿತು, ಪಾಪ ಇದನ್ನ ಇಷ್ಟು ಬಿಟ್ಟು ಹೇಗಿರ್ತಾರೆ ಅಂತ ಹೇಳಿ ನನಗೆ. ನಾನು ಹೇಳಿದೆ, ನೀವು ನಾಯಿ ಕೊಡೋದಾದ್ರೆ ನೀವು ಕೂಡ ಒಂದಿನ ಬಂದಿರಬೇಕು ಅಂತ ಹೇಳಿ. ಸೊ ಇವರು ನಮ್ಮ ಹಸ್ಬೆಂಡಿಗೆ ಚಿಕ್ಕಮ್ಮ ಆಗಬೇಕು. ಸೊ ಒಂದಿನ ಇದ್ದು ಬರುವಂತ್ರಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೆ. ಪಾಪ ಅದಕ್ಕೆ ಕೂರಕ್ಕೆ ಭಯ, ಯಾಕೆಂದರೆ ಹುಟ್ಟಿದಾಗಿಂದ ಮನೇಲೇ ಇದ್ದದ್ದು, ಕಾರಲ್ಲಿ ಕೂರಕ್ಕೆ ಹೆದರ್ತಾ ಇತ್ತು. ಎಷ್ಟು ಪ್ರೀತಿಯಿಂದ ಸಾಕಿದ್ದಾರೆ ಅಂದರೆ ಪಾಪ ಅವ್ರು ಕರ್ಕೊಂಡು ಕೂರುವಾಗಲೇ ಅವ್ರಿಗೆ ಎಷ್ಟು ಬೇಜಾರಾಗ್ತಾ ಇತ್ತು ಅಂದರೆ ಅಲ್ಲೇನೆ ಅಳ್ತಾ
ಹೆಂಗೆ ಬೀಳುದು?
ಅರ್ಜೆಂಟ್ ಮೇಕೋಳಿ ಹಾಕು.
ಇದ್ರು ಕಾರಲ್ಲಿ.
ಎಂತಗೆ?
ಎರಡು ಎರಡು.
ಅಲ್ಲಿ ಸೈಡ್ ಇರ್ತಿತ್ತು. ಮಸ್ತ್ ಇದ್ದಲ್ಲ ಅದು ಹಿಂದೆ ಉಂಟು.
ಎಲ್ಲಿದ್ದು? ಬ್ಯಾಗ್ ಒಳಗಿದ್ದ ಪರ್ಸ್ ತಗೊಂಡೆ.
ಒಂದು ದಿನಕ್ಕೆ ಹೀಗೆ.
ಅಪ್ಪು, ನಾ ಮಂಡೆ ವಿಷಯ ಮಾಡಲಿಲ್ಲ.
ಅದೇ.
ಇಲ್ಲಪ್ಪ.
ಅದು ಮತ್ತೆ ಕನ್ನಡಕ ಅದು ಇದೆಲ್ಲ ಕಾಣ್ತಾ ಇತ್ತು.
ಆ ಮಂಡೆ ವಿಷಯ ಅಲ್ಲ, ಅದರ ಹತ್ರ ಕೇಳಿದ್ದು. ಅದು 2 ದಿನ ಇಲ್ಲ.
ಪುನಃ ಅವರ ತಲೆಗೆ ಬತ್ತು ಹುಳಿ ಮಗ ಹಂಗೆ.
ಅಪ್ಪು. ಹಾ, ಬಾಯ್ ವಿನೋದ್, ಬಾಯ್. ಹಾ, ಓಕೆ ಓಕೆ.
ಇದ್ರ ಹೆಸರು ಬಂದು ಟಾಮಿ. ಅವರು ಟಾಮಿ ಅಂತಾನೆ ಇಟ್ಟಿರೋದು. ಸೊ ಹಾಗಾಗಿ ನಾವು ಟಾಮಿ ಅಂತಾನೆ ಕರಿತಾ ಇದ್ದೀವಿ. ಅದಕ್ಕೆ ಬೆಲ್ಟ್ ಇರಲಿಲ್ಲ. ಸೊ ಬೆಲ್ಟ್ ಹಾಕಿದ್ಮೇಲೆ ಎಷ್ಟು ಚಂದ ಕಾಣ್ತಾ ಇದೆ ಅಂದರೆ, ತುಂಬ ಅಂದರೆ ಫ್ರೆಂಡ್ಲಿ ಆಗಿರ್ಬೇಕು ಅದಕ್ಕೆ. ಬಟ್ ಇಲ್ಲಿ ಬಿಟ್ಟು ಬಿಟ್ಟು ಅಭ್ಯಾಸ ಆದರೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿ, ಸೊ ಟೈಮಿಂಗಲ್ಲಿ ಬಿಡೋಣ ಅಂತ ಹೇಳಿ ಹಾಗೆ ಬಿಡ್ತಾ ಇದ್ದೀವಿ.
ಎಲ್ಲಿಗೆ? ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು. ಎಲ್ಲಿಗೆ?
ಮಕ್ಕಳಿಗೆ ಇಬ್ರಿಗೆ ಅಂದರೆ ನಾಯಿ ಅಂದರೆ ಆಯಿತು, ಬಿಟ್ಟರೆ ತುಂಬ ಆಟ ಆಡ್ತಾರೆ. ಬಟ್ ಬಿಡೋಕೆ ಹೋಗೋದಿಲ್ಲ, ಯಾಕಂದರೆ ತುಂಬ ತಲೆ ಮೇಲೆವರೆಗೂ ಹಾರಾಡುತ್ತದು. ಹಾಗೆ ಇವರು ತುಂಬ ಅಂದರೆ ಫುಡ್ಡಿನೇ, ಬಟ್ ಅಷ್ಟೊಂದು ಊಟ ಮಾಡೋದಿಲ್ಲ.
ಒಬ್ಬೊಂದು ಒಂದೊಂದು ಥರ.
ಸೊ ಹಾಗಾಗಿ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಂತ ಕೇಳಿದೆ. ನಂಗೆ ನೀವು ರೊಟ್ಟಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟಿತ್ತು ಅಂತ ಹೇಳಿ ಅಕ್ಕಿ ರೊಟ್ಟಿ ಹಾಗೆ ಕೇಸ್ ತೊಗೊಂಬಂದಿದ್ದೆ.
ಇದಕ್ಕೆ ಗಿಡಕ್ಕೆ ಹಾಕುತ್ತಲ್ದ.
ಅಂದರೆ ಕೆಸು ಅಂತ ಹೇಳ್ತಾರಲ್ಲ, ಸೊ ಅದನ್ನು ತೊಗೊಂಬಂದಿದ್ದೆ.
ಬೇಡ ಬೇಡ, ಆಮೇಲೆ ಬುಡಕ್ಕೆ ಹಾಕುತ್ತೆ.
ಅದನ್ನು ಅವ್ರ ಕಡೆಯಿಂದನೇ ಹೇಗೆ ಮಾಡೋದು ಅಂತ ಹೇಳಿ ಮಾಡಿಸಿದೆ.
ಇರಲಿ, ಅಲ್ಲಿ ಈಗ ಸಹ ಇದು ಇತ್ತಲ್ದ.
ಹಾಗೆ ರೊಟ್ಟಿನೂ ಮಾಡಿಕೊಟ್ಟೆ, ತುಂಬ ಇಷ್ಟಪಟ್ಟು ತಿಂದರು.
ಸೂಪರ್ ಆಯ್ತಲ್ಲ.
ನೋಡಿದ್ರಲ್ವ ಇವತ್ತಿನ ವಿಡಿಯೋ? ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.